ಹಲೋ ಅವ್ವ, ನಾನು ಕಣವ. ಹೇಳವ, ಎಲ್ಲಿ ಬತ್ತಿದ್ದೀರಿ? ಹ್ಞೂ ಬಸ್ಸಲ್ಲಿ ಬರ್ತಾವಿನಿ, ಏನೋ ಬಂದು. ಹ್ಞೂ ಬಾ, ನಿನ್ ಗಂಡ ಅವರು ಬತ್ತವ್ರೆ. ಹ್ಞೂ ಬನ್ನಿ ಬನ್ನಿ ಆಯಿತು. ಲೇ ರೋಜಾ, ಏನತ್ತೆ? ಕೌಸಲ್ಯನೂ ಅವಳ ಗಂಡನೂ ಬತ್ತವ್ರೆ. ಅದೇನೋ ಮಕ್ಕಳಾಗಿಲ್ಲ ಅಂತ ಹಾಸ್ಪಿಟ್ಲಿಗೆ ತೋರಿಸಿದ್ರಂತೆ. ಅದಕ್ಕೆ ಹೊಸ ದಿನ ಚೆನ್ನಾಗಿ ನೋಡ್ಕೊಳ್ಳಿ, ಏನೋ ಕೆಲಸ ಮಾಡಬೇಡಿ, ರೆಸ್ಟ್ ತಗೊಳ್ಳಿ ಅಂತ ಹೇಳಿದಾರಂತೆ. ಅದಕ್ಕೆ ಬಾ ಅಂದೆ ಇಲ್ಲಿಗೆ. ಅವ್ರ ಅತ್ತ ಮನೇಲಿ ಹೊಸಿ ಕೆಲಸ ಮಾಡಲ್ಲ, ಅದಕ್ಕೆ ಅವಳು ಬಂದಾಗ ಚೆನ್ನಾಗಿ ನೋಡ್ಕೊ, ಏನು ಮಾಡಿಸ್ಬೇಡ ನನ್ನ ಮಗಳ ಕೈಲಿ. ಅವಳು ಬಂದಾಗ ಹಂಗೆ ಹಂಗೆ ಅಂದ್ಬಿಟ್ಟು ಅಂದ್ಬಿಟ್ಟು ಈಗಲೇ ಹೇಳ್ತಾವನಿ. ಅಯ್ ಸರಿ ಬಿಡಿ, ನಂಗೇನು ಗೊತ್ತಾಯ್ಕಿಲ್ವಾ, ನಾನೇನು ಮಾಡ್ದೇ ಇರೋಳು ಅಂತಾಳ. ಮಾಡ್ತೀನಿ ಹಾಕಿ ಆ ಪಾಟಿ ಕೆಲಸಕ್ಕೆ ಬರ್ಲಿ ಬಿಡಿ. ಎಲ್ಲವನು ಚಲ್ವಾ, ಅದೆಲ್ಲೋದ್ರೋ ಗೊತ್ತಿಲ್ಲ. ಸರಿ, ಮಟನ ಚಿಕನ್ ತಕ ಬಾನು, ಫೋನ್ ಮಾಡ್ಬಿಟ್ಟು ನಿಮ್ಮ ಬಾಬಾ ಬರ್ತದೆ ಅಂತ. ಹ್ಞೂ ಹೇಳ್ತೀನಿ ಬಿಡಿ. ಹ್ಞೂ ಇಲ್ಲೇ ಬಂದಲ್ಲ ಲವ್, ಎಲ್ಲೋಗಿದ್ಲಾ?
ಎಲ್ಲೂ ಇಲ್ಲ ಯಾಕೆ?
ನಿನ್ನ ತಂಗಿನೂ ನಿಮ್ಮ ಬಾವನೂ ಬರ್ತಾವ್ರೆ, ಹೋಗು ಚಿಕನು ಮಟನು ತರೋಗು.
ಬರ್ಲಿ ಬಿಡು, ನಾಳೆಗೆ ಮಾಡಿದ್ರಾಯ್ತು.
ಯಾಕಪ್ಪ ಇವತ್ತು ಮಾಡಿದ್ರೇನು?
ಏ ಕಾಸಿಲ್ಲ ಕಣವ ಇವತ್ತು, ಅದಕ್ಕೆ.
ಹಂಗೆ ಕದ ನಮ್ಮ ಮನೆ ಮಕ್ಳು ಬಂದ್ರೆ ಹಂಗೆ ನಿನಗೆ ದುಡ್ಡಲ್ಲಿದ್ದದು ಇನ್ಯಾರು ಬರಲಿ ಓಡೋಗ್ ತಗೊಬತ್ತಿದಿ. ನಿನ್ ತಂಗಿ ತಾನೇ ಅವಳು, ಹೋಗು ತರೋಗು. ಓ ಎಲ್ಲದಕ್ಕೂ ಪುಸ್ಕ ಪುಸ್ಕ ನೋಡೈತಿದ್ದಿ ತರಕ್ಕೆ. ಅವತ್ತು ನಿಮ್ಮ ಅತ್ತೆಯವ್ರು ಬಂದಾಗ ಹೆಂಗೆ ತಂದೆ? ಅವರೆಲ್ಲ ಬಂದಾಗ ಮಾತ್ರ ಇರ್ತದೆ ಅಂತ ದುಡ್ಡು. ನಿನ್ ತಂಗಿ ನಿಮ್ಮ ಬಾಬಾ ಬಂದ್ರೆ ಇಲ್ವಂತೆ. ಎಲ್ಲವೂ ನಿನ್ನ ಯಾರು ಬುದ್ಧಿ ಕಲ್ಸ್ಕೊಬಿಟ್ಟರು. ಇದು ಯಾವ ಹೇಳ್ಕೊಡ್ತಾಳ ಕಣೆ, ಹಂಗೆ ಮಾಡು ಹಿಂಗೆ ಮಾಡು ಅಂತ. ಅತ್ತೆ ನಾನು ನೋಡ್ತಾನೆ ಸರಿಯಾಗಿ ಮಾತಾಡಿ. ಯಾರ್ಯಾರು ಕೇಳಕ್ ಬಂದರು ಅಂತ ಬುದ್ಧಿ ಇಲ್ಲ ನಮಗೆ. ನಾನೇ ನಿಂಗೆ ಹೇಳಿದ್ನಾ? ನೀನೇ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಂಡು ನೋಡ್ಕೊಂಡು ನಾನು ಅವನು ಮಾತಾಡ್ತೇನೆ, ನಿನ್ಗೇನು ಹಾಕು. ಇನ್ಯಾರು ಹೇಳ್ತಿದ್ರಿ ನನ್ಗಲ್ಲ ಅಂದ್ಮೇಲೆ? ಈಗ ತಾನೇ ಹೇಳಿದ್ರಲ್ಲ ನೀವು ನಿಮ್ಮ ಅತ್ತೆಯವ್ರು ಬಂದಾಗ ಮಾತ್ರ ಇತ್ತ ಅಂತ. ಅಂತ ಬುದ್ಧಿ ಎಲ್ಲ ಕಲ್ತಿಲ್ಲ, ಚಾಡಿ ಹೇಳ್ಕೊಡೋದ. ಅವ್ವ ತಾಯಿ ಹೋಗು, ನಿನ್ಗೆ ಹೇಳಿಲ್ಲಕಂತೆ.
ಅಯ್ಯೋ ಸುಮ್ನಿರಿ ಅತ್ತಾಗೆ,
ಏನ್ ಸುಮ್ಮನಿದ್ದರು ನೋಡಿ ಹಂಗೆ ಮಾತಾಡ್ತಿದ್ರು. ನಾನು ಯಾವ ಥರ ಹೇಳ್ಕೊಟ್ಟಿದ್ದಾನ? ನಮ್ಮ ಮನೆಯವ್ರು ಬಂದಾಗ ಮಾತ್ರ ತಕ ಬನ್ನಿ, ಇಲ್ಲಾಂದ್ರೆ ತರಬೇಡಿ ಅಂತ ಹೆಂಗೆ ಮಾತಾಡ್ತಿದಾರೆ ನೋಡಿ.
ಸುಮ್ನಿರಿಗ ಆಯ್ತು.
ಏ ಓಲೆ ಭಂಗ ಮಾಡೋಗು, ನಿನ್ಗೆ ಹೇಳಿಲ್ಲಕಂತೆ. ಸುಮ್ಮನೆ ಕಾಲ್ ಕರ್ಕೊಂಡು ಜಗಳಕ್ಕೆ ಬರೋದು. ಏ ಥೂ, ನೋಡ್ಲ ಮತ್ತೆ ಹೆಂಗ್ ಗೊಣಿಕ್ ಹೋಯ್ತಿದ್ದಳು.
ಇನ್ನೇನು ಮತ್ತೆ ಸುಮ್ಮನಿರ್ದೆ ಯಾಕಂಗೆ ಮಾತಾಡಿ ನೀನು? ಒಳ್ಳೆ ಕೇಳ್ಕೊಟ್ಟಳು ಪಾಪ, ನಮ್ಮ ಮನೆಯವ್ರು ಬಂದಾಗ ಮಾತ್ರ ತಗೊಬನ್ನಿ ಅಂತ. ನಿಂಗೆ ಗೊತ್ತಾ, ಅವತ್ತು ನಂತ ಒಂದು ರೂಪಾಯಿ ದುಡ್ಡಿತ್ತಿಲ್ಲ, ಅವಳೇ ಕೊಟ್ಟಳು ನನಗೆ. ಅವಳು ಕೊಟ್ಬಿಟ್ಟು ನನ್ನ ಹೆಸ್ರು ಹೇಳವಳೆ, ನನ್ನ ಮರ್ಯಾದೆ ಉಳ್ಸವಳೆ. ನೀನು ನೋಡಿದ್ರೆ ಹಿಂಗೆ ಮಾತಾಡ್ತಿದ್ದಿ, ಕೋಪ ತಕ್ಕಿಲ್ವವ?
ಓಲ ಆಯ್ತು, ಈಗೇನು ಮನೆ ಕೊಟ್ಟನಂತೆ ತಕೊಬಂದು ಮಾಡಿಕ್ಕಿ. ಮಗಳು ಬಂದಾಗ ಹಿಂಗೆ ಕಚ್ಚಾಡ್ಬೇಡಿ.
ಯಾರು ಕಚ್ಚಾಡೋರು, ನೀನು ಹೆಂಗೆ ಆಡೋದು?
ಹ್ಞೂ ಇನ್ನೇನು ಕೆಲಸ ನನಗೆ, ನಾನು ಮಾಡ್ತೀನಿ. ಹೋಗು ಮಟನ್ ಗೇಳೋಗಿ ತಿರ್ಗಿರೋತದು.
ಕೊಡ್ ಕಾಸ.
ಏ ಓಲಾ ಫಸ್ಟ್ ಹೇಳ್ಬಿಟ್ಟು ಬರೋಕೆ ಕೊಟ್ಟನಂತೆ. ವಾ ಈಗ ಬಂದವ ಹಳಿ ಅಂದ್ರೆ ಬಂದ್ರು ಈಗ. ಹ್ಞೂ ಈಗ ಬಂದ ಕಣವ.
ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ, ಬನ್ನಿ ತ ಕೂತ್ಕೊಳ್ಳಿ.
ಹ್ಞೂ ಕುತ್ಕ ಮಾತಾಡಿ ಅವ್ವ ಮಗ್ಳುವೆ, ಹೊಸೊತ್ತು ಮನ್ಗಿರ್ತೀನಿ. ಬಸ್ಸಲ್ಲಿ ಬಂದ್ವಲ್ಲ ಸಾಕಾದಂಗೆ ಆಗ್ಬಿಟ್ಟದೆ. ಒಂಚೂರು ಮಜ್ಜಿಗೆ ಮಾಡ್ಕೊ ಬಂದು ಕೊಡ್ಲೆ.
ಹ್ಞೂ ಆಯ್ತು. ಹ್ಞೂ ಹೋಗಿ ಮನೆಗೆ ಹೋಗಿ. ಇನ್ನೇನವ ಚೆನ್ನಾಗಿದೆಯಾ? ಚೆನ್ನಾಗಿ ನೋಡ್ಕೊಂಡು ಹೇಳಿ ಮತ್ತೆ. ಅಯ್ಯೋ ಮಾಮೂಲಿ ಅವಳು ಇನ್ನೇನು ಬರೀ ಕೈಯ ಕೈಯ ಅನ್ನೋದೆ ಕಣವ. ದೊಡ್ಡ ಬೆಂಕಿ ಯಾಕೆ ಹಾಕಂಗಾಡಳು? ಅಯ್ಯೋ ಹಂಗಿಯ, ಬರೀ ಅದ್ ಮಾಡಿ ಇದ್ ಮಾಡು ಕೆಲಸ ಅನ್ನೋದಿಯ. ಅದಕ್ಕೆ ಇಲ್ಲಿಗೆ ಬಂದೆ. ಏನಂದ್ರನೇ ಡಾಕ್ಟ್ರು? ಯಾವ ಡಾಕ್ಟ್ರು? ನೀನೇ ಹೇಳ್ದಲ್ಲವ ಡಾಕ್ಟ್ರ್ ಹೇಳಿದ್ರು ರೆಸ್ಟ್ ತಗೊಳ್ಳಿ ಅಂತ ಅಂದಲ್ಲ. ಅಯ್ಯೋ ಯಾವ ಡಾಕ್ಟ್ರು ಹೇಳಿಲ್ಲ, ನಾನೇ ಹಂಗೆ ಹೇಳ್ದೆ. ಏನು ಹೊಸಿ ಕೆಲಸವ ಅದಕ್ಕೆ ಹೊಸಿ ದಿನ ನಾನೇ ರೆಸ್ಟ್ ತಗೊಂಡು ಹೋಗೋದ ಅಂತ ಹಂಗೆ ಹೇಳ್ದೆ. ಅಯ್ಯ ಸರಿ ಬಿಡು, ಅದಕ್ಕೆ ಹಂಗೆ ಹೇಳ್ಬೇಕು, ನಿಜ ಹೇಳಿದ್ರೆ ಬೇಡ ಬೇಡ ಅಂತಿದ್ನ. ನಮ್ಮ ಅತ್ತೆ ಅಲ್ಲೇ ಇದ್ಲು, ಅದಕ್ಕೆ ಹಂಗಂದೆ. ಹ್ಞೂ ಸಿಕ್ಕಿಲ್ಲ ಹಾಕು, ಎಷ್ಟು ದಿನ ಬೇಕು ಅಷ್ಟು ದಿನ ಇರು. ಮಗ ಉಣ್ಕ ಉಣ್ಕ ಇರು, ಇತ್ತಿಂತ ಕಡ್ಡಿ ಅತ್ತಾಗ ಎತ್ ಮಾಡ್ಬೇಡ. ಮಾಡ್ತಾಳ ಹಾಕು ಅಳ್ಗೇನು, ಒಂದು ಕೆಲಸನೂ ಮುಟ್ಬೇಡ, ಉಂಡಿ ತಟ್ಟೆನೂ ಇರಿಸ್ಬೇಡ. ನಾನೊಳಗೆ ಹಂಗೆ ಹೇಳಿನಿ ಡಾಕ್ಟ್ರ್ ಹೇಳಿದಾರಂತೆ ಅಂತ, ಹಂಗೆ ಅನ್ಕೊಂಡು ಆರಾಮಾಗಿರು. ಹ್ಞೂ ಸರಿ ಕಣವ ಆಯ್ತು. ಅವ ದಾವಾರ್ತದೆ ಮಜ್ಜಿಗೆ ಮಾಡ್ಕೊಬರಕ್ಕೆ ಹೇಳವ. ಹೇಳ್ತೀನಿ ತಾಡು. ರೋಜಾ ಓ, ಈಗ ಬಂದ್ರಾ? ಹ್ಞೂ ಅದಕ್ಕೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ, ನೀವು ಚೆನ್ನಾಗಿದ್ದೀರಾ? ಅಣ್ಣ ಇಲ್ಲ? ಅವರು ಬಂದ್ರು, ಅಲ್ಲಿ ರೂಮ್ಗೆ ಹೋದ್ರು ಮನೆ ಕತ್ತಿನ ಸಿಗುತ್ತು ಅಂತ. ಹ್ಞೂ ಸರಿ, ಎಲ್ಲ ಚೆನ್ನಾಗಿದ್ದೀರಾ ಮನೇಲಿ? ಹ್ಞೂ ಚೆನ್ನಾಗವ್ರೆ. ಹೋಗು ರೋಜಾ, ಪಾಪ ಬಿಸ್ಲಲ್ಲಿ ಬಂದವ್ರೆ, ಮಜ್ಜಿಗೆ ಮಾಡ್ಕೊಡೋಗು, ನಮಗೂ ಸೇರ್ಸಿ ಮಾಡು. ಹಾಂ ಸರಿ. ಹೋದ್ನ ಚೆಲ್ವಾ ಮಟನ್ ತತ್ತೀನಿ ಅಂತ? ಹ್ಞೂ ಹೋದ್ರು, ಖಾರ ಗಿರ ಆಡ್ಸ್ಕೊತೇನಿ. ಹೋಗಿ ಆಡ್ಸ್ಕೋಗು, ಮಜ್ಜಿಗೆ ಮಾಡ್ಕೊಟ್ಬಿಡು ಮೊದಲು. ಹ್ಞೂ ಮಟನ್ ಸಾರು ಮಾಡಿಸ್ತಿದ್ದೀನವ್ವ. ಕನವ ಓ ಕೋಳಿನೂ ತರಿಸಿ ಕಬಾಬ ಇಲ್ಲ ಗ್ರೇವಿನೋ ಮಾಡ್ಸವ, ತಿನ್ನಂಗಾಗ್ಬಿಟ್ಟದೆ. ಅದಕ್ಕೇನು ತರಿಸ್ತೀನಿ ಹಾಕು. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.